ಸಿನಿಮಾದಲ್ಲಿ ಅಭಿಮಾನಿಗಳ ಪ್ರೀತಿ ಗಳಿಸಿದ್ದ ದರ್ಶನ್ ತಮ್ಮ ಕುಟುಂಬದ ಪ್ರೀತಿಯನ್ನ ಕೆಲವು ವರ್ಷಗಳಿಂದ ದೂರ ಮಾಡಿಕೊಂಡಿದ್ದರು. ಇದೀಗ ದರ್ಶನ್ ಅವರು ಜೈಲಿಗೆ ಹೋಗಿ ಬಂದಾಗಿನಿಂದ ಹೆಂಡತಿ ಮೇಲೆ ಪ್ರೀತಿ ಹೆಚ್ಚಾದಂತೆ ಕಾಣುತ್ತಿದೆ. ದರ್ಶನ್ ಸಂಪೂರ್ಣವಾಗಿ ಪವಿತ್ರಗೌಡ ಸಹವಾಸದಿಂದ ದೂರವಿದ್ದಾರೆ. ಈ ಬೆನ್ನಲ್ಲೇ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಜೊತೆ ತುಂಬಾನೇ ಖುಷಿಯಾಗಿದ್ದಾರೆ. ಪತಿಯನ್ನ ಬಿಟ್ಟು ಎಲ್ಲೂ ಕೂಡ ಹೋಗುತ್ತಿಲ್ಲ. ದರ್ಶನ್ ಸಹ ಅಷ್ಟೇ, ಪವಿತ್ರಗೌಡ ಸಹವಾಸ ಬಿಟ್ಟು ತಾನಾಯ್ತು, ತನ್ನ ಕೆಲಸ ಆಯಿತು, ತನ್ನ ಕುಟುಂಬ ಆಯಿತು ಅಂತ ಸೈಲೆಂಟ್ ಆಗಿದ್ದಾರೆ. ಆದರೆ ಇಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಹಾಗಾದರೆ ಕಾರಣ ಏನು ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಕೆಲ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ಫೋಟೋಸ್ ಗಮನ ಸೆಳೆಯುತ್ತಿವೆ. ದರ್ಶನ್ ಫ್ಯಾನ್ಸ್ ಈ ಫೋಟೋಗಳನ್ನು ತುಂಬಾನೇ ಮೆಚ್ಚಿಕೊಂಡಿದ್ದಾರೆ. ದೇವತೆ ನಮ್ಮ ಅತ್ತಿಗೆ ಅಂತಲೂ ಕಾಮೆಂಟ್ ಮಾಡುತ್ತಿದ್ದಾರೆ. ನಟ ದರ್ಶನ್ ಹೆಂಡತಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಒಂದು ಸಖತ್ ಫೋಟೋಶೂಟ್ ಮಾಡಿಸಿದ್ದಾರೆ. ಈ ಫೋಟೋಶೂಟಲ್ಲಿ ವಿನೀಶ್ ನೋಡಲು ದರ್ಶನ್ ತರವೇ ಕಾಣಿಸುತ್ತಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೂಡ ಸಖತ್ ಯಂಗಾಗಿ ಕಾಣಿಸುತ್ತಿದ್ದಾರೆ. ನೀಲಿ ಬಣ್ಣದ ಗ್ರ್ಯಾಂಡ್ ಡ್ರೆಸ್ ತೊಟ್ಟಿದ್ದಾರೆ. ಇದಕ್ಕೆ ಮ್ಯಾಚಿಂಗ್ ಆಗೋ ಇಯರಿಂಗ್ ಮತ್ತು ನೆಕ್ಲೆಸ್ ಧರಿಸಿದ್ದಾರೆ. ಇವೆಲ್ಲ ಸೇರಿ ವಿಜಯಲಕ್ಷ್ಮಿ ಅವರು ಹೀರೋಯಿನ್ ಥರ ಕಾಣುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರು ಈ ಮೊದಲು ಯಾವುದೇ ಫೋಟೋ ಹಂಚಿಕೊಳ್ಳುತ್ತಿರಲಿಲ್ಲ. ಆದರೆ ದರ್ಶನ್ ಕ್ಲೋಸ್ ಆಗುತ್ತಿದ್ದಂತೆ ದಿನಕ್ಕೊಂದು ಫೋಟೋ ಹಂಚಿಕೊಳ್ಳುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರ ದುಬಾರಿ ಬೆಲೆಯ ಡ್ರೆಸ್ ಹಾಗೂ ಸಖತ್ ಸ್ಟೈಲ್ ನೋಡಿ ಅತ್ತಿಗೆ ಪವಿತ್ರಗೌಡ ಅವರಿಗೆ ಟಾಂಗ್ ಕೊಡ್ತಾ ಇದ್ದಾರೆ ಅಂತ ಫ್ಯಾನ್ಸ್ ಕಾಮೆಂಟ್ ಮಾಡುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರು ಇಲ್ಲಿ ಮಾಡೆಲ್ ರೀತಿನೇ ಫೋಸ್ ಕೊಡೋಕೆ ಟ್ರೈ ಮಾಡಿದ್ದಾರೆ. ಈ ಫೋಟೋಗಳನ್ನು ನೋಡಿದ ಫ್ಯಾನ್ಸ್ ತುಂಬ ಖುಷಿಪಟ್ಟಿದ್ದಾರೆ. ನಮ್ಮ ಅತ್ತಿಗೆ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ, ನಮ್ಮ ಅತ್ತಿಗೆ ಮುಂದೆ ಯಾವ ಪವಿತ್ರಗೌಡನೂ ಇಲ್ಲ, ಸುಬ್ಬಿನೂ ಇಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡುತ್ತಿದ್ದಾರೆ. ದರ್ಶನ್ ಮನಸ್ಸನ್ನು ಗೆಲ್ಲಲು ವಿಜಯಲಕ್ಷ್ಮಿ ಇದನ್ನೆಲ್ಲ ಮಾಡುತ್ತಿದ್ದಾರೆ ಅಂತೆಲ್ಲ ನೆಟ್ಟಿಗರು ಕಾಮೆಂಟ್ಸ್ ಮಾಡುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.